ಕರ್ನಾಟಕ ರಕ್ಷಣಾ ವೇದಿಕೆ ಹುಣಸಗಿ ತಾಲೂಕು ಪ್ರಮುಖ ಕಾರ್ಯಕ್ರಮ ಎಲ್ಲ ಘಟಕಗಳ ಪಾಲ್ಗೊಳ್ಳುವಿಕೆ ಅಗತ್ಯ. ಆದ ಕಾರಣ ಕರವೇ ಹುಣಸಗಿ ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು, ಯುವ ಘಟಕ, ರೈತ ಘಟಕ, ಆಟೋ ಚಾಲಕರ ಘಟಕ, ಹೋಬಳಿ ಘಟಕ, ನಗರ ಘಟಕ ಹಾಗೂ ಎಲ್ಲ ಗ್ರಾಮ ಘಟಕದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ತಪ್ಪದೆ ಮತ್ತು ಸಮಯಕ್ಕೆ ಸರಿಯಾಗಿ ಕೆಳಗಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ವಿನಂತಿಸಲಾಗುತ್ತಿದೆ. ಸಮಯ ಬೆಳಗ್ಗೆ 8 ಗಂಟೆಗೆ, ಸ್ಥಳ ಯಾದಗಿರಿ. ಸಿದ್ದನಗೌಡ ಮೇಲೇಶ್ವರ, ಕರವೇ ಹುಣಸಗಿ ತಾಲೂಕು ಪ್ರಧಾನ ಕಾರ್ಯದರ್ಶಿ. Bureau report, Rashtra Dhwani news Kannada, Hanumantha Dore, Hunasagi.
ಅದ್ರ ಜೊತೆ ಜೊತೆಗೆ ಕನ್ನಡ, ಕನ್ನಡಿಗ, ಕರ್ನಾಟಕ. ನಾವು ರಾಜ್ಯದ ಸಭೆಯಲ್ಲಿ ಹೋದಾಗ ಕನ್ನಡ, ಕನ್ನಡ, ಕರ್ನಾಟಕ, ಕರ್ನಾಟಕ ರಕ್ಷಣೆ ಇಷ್ಟೆಲ್ಲ ಉಳಿದ್ವಿ ಅಂದ್ರೆ ದೊಡ್ಡ ಮಾತು. ನಾವು ಈಗ ನಾವು ನೋಡ್ತೀವಿ ಜಾತಿ ರಾಜಕಾರಣ, ಜಾತಿ ಯಾವುದೋ ಒಂದು ಜಾತಿ ಸಂಘಟನೆ ಕರೆದಾಗ ಎಲ್ಲರೂ ಬರ್ತಾರೆ, ಒಂದು ರಾಜಕೀಯ ವ್ಯಕ್ತಿಗಳು ಕರೆದಾಗ ಎಲ್ಲರೂ ಬರ್ತಾರೆ. ಆದ್ರೆ ನಮ್ಮ ಕನ್ನಡ ಏನಪ್ಪಾ ಅಂದ್ರೆ ಕಟ್ಟುವ ಕೆಲಸ ಏನು ಸುಮಾರು 21 ವರ್ಷ ನಾನು ಅಧ್ಯಕ್ಷ ಆಗಿಲ್ಲ, 4 ವರ್ಷ ಅಧ್ಯಕ್ಷ ಆಗಿ ಇಂದ ನಾನು 21 ವರ್ಷ ಸಕ್ರಿಯವಾಗಿ ಕಾರ್ಯದರ್ಶಿಯಾಗಿ, ಆನಂತರ ಅಧ್ಯಕ್ಷ ಆಗಿ 21 ವರ್ಷ ನೋಡಿದ್ರೆ ನಮ್ದು ಇದೇ ಸಮಸ್ಯೆ, ಇದೇ ಗೋಲ್. ಯಾಕಂದ್ರೆ ಸಮಯಕ್ಕೆ ನಾವು
ನನಗೆ ನಾನು ಓದಿದ PhD ಅಂದ್ರೆ ಯಾವುದೇ ವಿಷಯ ಬಗ್ಗೆ ನಾನು ತಿಳ್ಕೋಬೇಕು, ಯಾವ ಸಂಘಟನೆ ಒಳ್ಳೇದಿದೆ, ಯಾರು ನಾವು ಸಂಘಟನೆ ಇದ್ರೆ ನಮಗೆ ಇರ್ತಕ್ಕಂಥ 10 ಜನಕ್ಕೆ ಒಳ್ಳೇದಾಗ್ತಂದ್ರೆ ನಾವು ಸತ್ರ ಏನಾಗುವುದಿಲ್ಲ. ನಮ್ಮ ನೆಕ್ಸ್ಟ್ ಜನರೇಷನ್ ಚೆನ್ನಾಗಿರ್ಬೇಕಲ್ಲ. ಇವತ್ತಿನ ದಿನ 224 MLAಗಳಿದ್ದಾರೆ. ಯಾರು ಈಗ ತೆಲಂಗಾಣದಲ್ಲಿ ಒಬ್ಬರು MLA ಇದ್ದಾರೆ, 5 ಸಲ MLA ಆಗಿದ್ದಾರೆ, ಹೌದಾ? ನರ್ಸಯ್ಯ ಅಂತ. ಅವ್ರು ಇವತ್ತಿನವರೆಗೂ ಸೈಕಲ್ ಮೇಲೆ ಹೋಗ್ತಾ ಇದ್ದಾರೆ. ಸರ್ಕಾರಿ ಬಸ್ನಲ್ಲಿ MLA seat ಇರ್ತಲ್ಲ, ಅದರಲ್ಲಿ.